Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಡಿಂಪನ್ನ ಕರ್ಕೊಬಂದು ಸಂಜೆ ಬೆಳಗ್ಗೆ, ಸಾರಿ, ಮಾರ್ನಿಂಗ್ ಬೆಂಡೆಕಾಯಿ ಪಲ್ಯನ ಮಾಡೋಣ ಅಂತೇಳಿ ಬೆಂಡೆಕಾಯಿನೆಲ್ಲ ವಾಶ್ ಮಾಡ್ಕೊಂಡು ತೊಗೊಬಂದು ಕಟ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಿದ್ದೆ. ಅಷ್ಟರಲ್ಲಿ ನಮ್ಮ ಡಿಂಪು ನೋಡಿ ಯಾವ ರೇಂಜಿಗೆ ಬೆಂಡೆಕಾಯಿನ ಕಟ್ ಮಾಡ್ತಿದ್ದಾನೆ ಅಂತೇಳಿ. ನಾನು ಅಡುಗೆನ ಮುಗಿಸ್ಕೊಂಬಿಟ್ಟು ಆಮೇಲೆ ಕಟ್ ಮಾಡೋದ್ರಾಗತ್ತೆ ಅಂತೇಳಿ ತೊಗೊಬಂದು ಇಲ್ಲಿ ಇಟ್ಕೊಂಡಿದ್ದೆ. ಅಡುಗೆ ಮಾಡ್ತಾನೆ, ಕಟ್ ಮಾಡ್ಕೊಳ್ಳೋಣ ಅಂತೇಳಿ. ಆದರೆ ಅವನು ನಾನು ಕಟ್ ಮಾಡ್ತೀನಿ ಅಂತೇಳಿ ಬಂದು ಕೂತ್ಕೊಂಡು ಕಟ್ ಮಾಡ್ತಿದ್ದಾನೆ. ಎಷ್ಟು ನೀಟಾಗಿ ಕಟ್ ಮಾಡ್ತಿದ್ದ ಅಂದರೆ ತುಂಬ ಚೆನ್ನಾಗಿ ಕಟ್ ಮಾಡ್ತಿದ್ದ. ಸ್ಟಾರ್ಟಿಂಗ್ ಏನೋ ಕರೆಕ್ಟಾಗಿ ಕಟ್ ಮಾಡ್ದ, ಆಮೇಲೆ ದಪ್ಪ ದಪ್ಪವಾಗಿ ದೊಡ್ಡ ದೊಡ್ಡ ಕಟ್ ಮಾಡ್ತಾ ಇದ್ದ. ಸದ್ಯ ಅವ್ನು ಕಟ್ ಮಾಡಿ ನಮಗೆ ಕೈಗೇನಾದರೂ ಮಾಡ್ಕೊಂಡವನಲ್ಲ ಅನ್ನೋ ಭಯ. ಆದರೆ ಅವನಿಗೆ ಕಟ್ ಮಾಡೋದ್ರಲ್ಲಿ ಖುಷಿ. ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ಎಲ್ಲದರಲ್ಲೂ ಅವನನ್ನು ಇನ್ವಾಲ್ವ್ ಮಾಡಿಕೊಂಡು ಕೆಲಸ ಮಾಡೋದನ್ನೇ ಚೆಂದ ಅಂತ ಕಟ್ ಮಾಡಿದ್ರೆ ಮಾಡ್ತಾನೆ ಅಂತ ಅವನಿಗೊಂದು ಚಾಕು ಮಣೆನ ಕೊಟ್ಟು ಕೂರಿಸಿ ನಾನು ಬೇರೆ ಮಣೆ ಮತ್ತು ಚಾಕುನ ತೊಗೊಂಡು ಕಟ್ ಮಾಡಿಕೊಂಡೆ. ನೋಡಿ ಅವನು ಎಷ್ಟು ನೀಟಾಗಿ ಕಟ್ ಮಾಡ್ತಿದ್ದಾನೆ ಅಂತೇಳಿ. ನಾನು ಇದು ಈ ಅವನು ಬೆಂಡೆಕಾಯಿ ಎಲ್ಲ ಕಟ್ ಮಾಡೋದು ನನಗೆ ಗೊತ್ತಿತ್ತು, ನಾನು ನೋಡಿದ್ದೆ. ಯಾಕಂದರೆ ನಾನು ಕಟ್ ಮಾಡ್ಬೇಕಾದ್ರೆ ಅವ್ನು ಬಂದು ಕೂತ್ಕೊಂಡು ಕಟ್ ಮಾಡೋದು. ಆದರೆ ಅವರ ಅಪ್ಪ ಇವತ್ತು ಅಪರೂಪಕ್ಕೆ ನೋಡಿ ಫುಲ್ಲು ಖುಷಿಯಾಗ್ಬಿಟ್ಟಿದ್ರು, ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾನೆ ಅಂತೇಳಿ. ಇದು ನೆಕ್ಸ್ಟ್ ಡೇ ವೀಡಿಯೋ. ಬೆಂಡೆಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿನ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ರಾತ್ರಿ ಅನ್ನ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ನೀರು ಮತ್ತು ಉಪ್ಪನ್ನ ಹಾಕ್ಕೊಂಡು ಚೆನ್ನ ಎರಡು ವಿಷಲ್ನ ಹೊಡೆಸ್ಕೊಂಡು, ಎರಡು ಅಥವಾ ಒಂದು ವಿಷಲ್ ಆದರೆ ಸಾಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಎಷ್ಟು ಅಕ್ಕಿ ಹಿಟ್ಟನ್ನ ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ಹಾಕ್ಕೊಳ್ಳಿ. ಜಾಸ್ತಿ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಅನ್ನಕ್ಕಿಂತ ಜಾಸ್ತಿ ಅಕ್ಕಿ ಹಿಟ್ಟು ಜಾಸ್ತಿ ಆದರೆ ಸ್ವಲ್ಪ ಒರಟು ಅಂತ ಅನಿಸುತ್ತೆ. ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತವೆ. ನಾನಿಲ್ಲಿ ನೀಟಾಗಿ ನಾದ್ಕೋತಾ ಇದ್ದೀನಿ. ಹಾಗೆ ಅನ್ನನ ಯೂಸ್ ಮಾಡ್ದಲೇ ಕೂಡ ಅಕ್ಕಿ ಅಕ್ಕಿ ರೊಟ್ಟಿನ ಮಾಡ್ಬೋದು. ಆದರೆ ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಅದು ಇದು ಅಂತ ಮಾಡೋಕ್ಕಾಗಲ್ಲ ಅಲ್ವಾ? ಸ್ವಲ್ಪ ಅನ್ನ ಮಿಕ್ಕಿರುತ್ತೆ, ಅದನ್ನು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕ್ಕಲ್ಲ. ಹಾಗಾಗಿ ನಾನು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪಕ್ಕಕ್ಕೆ ನೀರನ್ನ ಬಿಸಿ ಇಟ್ಟಿದ್ದೀನಿ ಕುಡಿಲಿಕ್ಕೆ ಅಂತ ಹೇಳಿ ಇಟ್ಬಿಟ್ಟು ಬೆಂಡೆಕಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದರಲ್ಲಿ ಬರುವಂತಹ ಲೋಳೆ ಅಂಶ ಎಲ್ಲ ಹೋಗೋ ತನಕ ಫ್ರೈ ಮಾಡಿಕೊಂಡು ಗ್ರೇವಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸ್ಪೂನ್ನಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಮಿಕ್ಸಿ ಜಾರ್ಗೆ ಅರ್ಧ ಈರುಳ್ಳಿ, ಹಾಗೆ ಒಂದು ಅರ್ಧ ಅಥವಾ ಕಾಲು ಚಮಚ ಕಾಲು ಚಮಚದಷ್ಟು ಗಸಗಸೆ, ಹಾಗೆ ಅರ್ಧ ಚಮಚ ಜೀರಿಗೆನ ಹಾಕ್ಕೊಂಡಿದ್ದೀನಿ.
ಇಲ್ಲಿ ಒಂದು ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹುರ್ಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಎಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಳ್ಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದಮೇಲೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಜೊತೆಗೆ ಕಾ ಅಚ್ಕಾರದ ಪುಡಿ, ಸ್ವಲ್ಪ ಸಾಂಬಾರು ಪೌಡರ್ನ ಸೇರಿಸ್ಕೊಂಡು ಸ್ವಲ್ಪ ಹುಣಸೆಹಣ್ಣನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರಬೇಕು. ಯಾಕಂದರೆ ಹುಣಸೆಹಣ್ಣನ್ನ ಹಾಕ್ದಲೇ ಕೂಡ ಮಾಡ್ಬೋದು. ಟೊಮೊಟೊ ಇದೆ ನಮ್ಮ ನಮ್ಮ ಮನೇಲಿ ಇವತ್ತು ಟೊಮೊಟೊ ಖಾಲಿಯಾಗಿತ್ತು, ಹಾಗಾಗಿ ನಾನು ಹುಣಸೆಹಣ್ಣನ್ನ ಬಳಸ್ಕೊಂಡಿದ್ದೀನಿ ಅಷ್ಟೇ. ಈಗ ಮತ್ತೆ ಅದೇ ಬೆಂಡೆಕಾಯಿನೆಲ್ಲ ಹುರ್ಕೊಂಡಿದ್ವಲ್ಲ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು, ಸ್ವಲ್ಪ ಅಂದರೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಿಂಗನ್ನು ಸೇರಿಸಿ ಚಟಪಟ ಅನಿಸಿದ್ದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹೆಚ್ಚು ಕಮ್ಮಿ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅನ್ನೋರು ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕಿ ಕುದಿಸಿ ಒಂದು ಕುದಿ ಬಂದಮೇಲೆ ಉಪ್ಪು ಮತ್ತು ಅರಿಶಿನ ಸೇರಿಸ್ತಾ ಇದ್ದೀನಿ. ಒಂದು ಕುದಿ ಬಂದಮೇಲೆ ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕಿ ಕುದಿಸಿದ್ರೆ ನಮ್ಮ ಬೆಂಡೆಕಾಯಿ ಪಲ್ಯ ರೆಡಿ. ಉಪ್ಪನ್ನ ಹಾಕಿದ್ದೀನಿ, ಮರಿಬೇಡಿ. ಹಾಗೆ ನೋಡಿ ಇಲ್ಲಿ ರೊಟ್ಟಿನ ಸಾರಿ ರೊಟ್ಟಿನ ತಟ್ಟಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಕಿತ್ತೆಲ್ಲ ಹೋಗೋದಿಲ್ಲ. ನೀವು ಕೈಯಲ್ಲಿ ಬೇಕಾದರೂ ತಟ್ಕೋಬೋದು, ಅಥವಾ ನಮಗೆ ತೊಟ್ಟೋಕೆ ರೊಟ್ಟಿನ ರೊಟ್ಟಿನ ತೊಟ್ಟಕ್ಕೆ ಬರಲ್ಲ ಅನ್ನೋರು ಲಟ್ಟಣಿಗೆ ಸಹಾಯದಿಂದ ಕೂಡ ಲಟ್ಟಿಸ್ಕೋಬೋದು. ಅದರಲ್ಲೂ ಕೂಡ ಚೆನ್ನಾಗೇ ಬರುತ್ತೆ. ನಾನು ಲಟ್ಟಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ರೊಟ್ಟಿ ತೊಟ್ಟೋಕೆ ಬರೋರು ಕೈಯಲ್ಲಿ ತಟ್ಕೊಳ್ಳಿ, ಬರಲ್ಲ ಅನ್ನೋರು ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳಿ. ಚೆನ್ನಾಗಿ ನಾದ್ಕೋಬೇಕು. ಅರ್ಧಂಬರ್ಧ ನಾದ್ಬಿಟ್ಟು ಬರಲಿಲ್ಲ ಕಿತ್ತೋಯ್ತು ಅಂತೆಲ್ಲ ಕಮೆಂಟ್ ಹಾಕ್ಬೇಡಿ. ತುಂಬ ಚೆನ್ನಾಗಿ ನಾದಿದ್ರೆ ಅನ್ನ ಎಲ್ಲ ಅಕ್ಕಿ ಹಿಟ್ಟಲ್ಲಿ ನೀಟಾಗಿ ಬೈಂಡಿಂಗ್ ಆಗಿರಬೇಕು. ಆವಾಗ ನೋಡಿ ಸೂಪರಾಗಿರೋಂಥ ರೊಟ್ಟಿ ರೆಡಿ ಆಗತ್ತೆ. ಸ್ವಲ್ಪ ಅನ್ನನ ವೇಸ್ಟ್ ಮಾಡೋಕ್ಕೂ ಕಷ್ಟ, ತಿನ್ನೋಕ್ಕೂ ಕಷ್ಟ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಸಂಜೆ ತನಕ ಇಟ್ಟರು ಏನಾಗಲ್ಲ, ತಿನ್ಬೋದು ಆರಾಮಾಗಿ. ನಾನು ಈ ರೀತಿಯಾಗಿ ಮಾಡ್ಕೋತೀನಿ. ಒಂದು ಕಡೆ ಬೆಂದಿದ್ದಾದಮೇಲೆ ನೀರನ್ನ ಹಚ್ಕೋತಾ ಇದ್ದೀನಿ ನೋಡಿ. ಕೈಯಲ್ಲಿ ಬೇಕಾದರೂ ಹಚ್ಬೋದು ನೀವು ನೀರನ್ನು, ಅಥವಾ ಒಂದು ಕಾಟನ್ ಬಟ್ಟೆ ಸಹಾಯದಿಂದ ಬೇಕಾದರೂ ಹಚ್ಬೋದು. ನಾನು ಈ ರೀತಿ ಕೈಯಲ್ಲೇ ಹಚ್ಕೋತಾ ಇದ್ದೀನಿ. ನಿಮಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೆ ಆ ರೀತಿಯಾಗಿ ಹಚ್ಕೊಳ್ಳಿ. ಒಂದು ಹಿಟ್ಟನ್ನ ಹಾಕ್ಕೊಂಡು ಲಟ್ಸಿರ್ತೀವಲ್ಲ, ಆ ತಳಭಾಗ ಮೇಲಿರುತ್ತಲ್ವ, ಅದಕ್ಕೆ ನೀರನ್ನ ಸವರಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಆಯಿಲ್ನ ಹಾಕಿ ಕಲಸ್ಕೋತಾರೆ, ನನಗೆ ಆಯಿಲ್ನ ಹಾಕಿ ಕಲಸೋದೆಲ್ಲ ಇಷ್ಟ ಆಗಲ್ಲ. ನಾನು ಈ ರೀತಿಯಾಗಿ ಮಾಡ್ಕೊತೀನಿ, ಇದು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಇವತ್ತು ಬಾಗ್ನ ಕೊಡೋಕೆ, ಕಾಯಿ ಕೊಡೋಕೆ ಹೋಗಿ ಸಾರಿ ಗೌರಿ ಬಾಗ್ನ ಕೊಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ವು. ಅಷ್ಟರಲ್ಲಿ ಅಡಿಕೆಯವ್ರು ಬಂದರು, ಅವರಿಗೆ ಕಾಫಿನ ಮಾಡಿಕೊಡ್ತಾ ಇದ್ದೀನಿ, ಅಡಿಕೆ ವ್ಯಾಪಾರ ಮಾಡೋಕ್ಕೆ ಅಂತ, ಚೇಣಿ ಕೊಡೋಕ್ಕೆ ಅಂತೇಳಿ. ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡು ಹೋಗೋದು ಲೇಟಾಯಿತು. ನಾವು ಹನ್ನೊಂದು ಗಂಟೆಗೆಲ್ಲ ರೆಡಿಯಾಗಿದ್ವು. ಬೆಳಗ್ಗೆನೇ ಪ್ಲ್ಯಾನ್ ಆಗಿ ನೈಟೇ ಪ್ಲ್ಯಾನ್ ಆಗಿತ್ತು ನಾಳೆ ಹೋಗೋಣ ಅಂತೇಳಿ. ಆದರೆ ಅವ್ರು ಬರ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾ ಕೂತಿರೋದ್ರಿಂದ ಇಲ್ಲೇ ಮೂರು ಗಂಟೆ ಮೂ ಎರಡೂವರೆನೋ ಏನೋ ಎರಡೂವರೆನೋ ಏನೋ ಆಯಿತು, ಅಷ್ಟು ಲೇಟ್ ಆಯಿತು. ಹನ್ನೊಂದು ಗಂಟೆಗೆ ರೆಡಿ ಆದವರು ಎರಡೂವರೆ ತನಕ ಕಾಯ್ದಿದ್ದೀವಿ ಇಲ್ಲೇ. ಅವ್ರು ಬೇಗ ಬಂದರು, ಮಾತಾಡ್ತಾ ಇವರು ಮಾ ಅದು ಇದು ಅಂತೇಳಿ ಮಾತಾಡ್ಕೊಂಡು ಕೂತ್ಕೊಂಡ್ರಲ್ವ, ಹಾಗಾಗಿ ಲೇಟ್ ಆಯಿತು. ಈಗ ನಾವು ಆಲ್ರೆಡಿ ಜಾಗಲ್ಗೆ ರೀಚ್ ಆಗಿದ್ದೀವಿ. ಎಲ್ಲ ತಗೋಬೇಕಾಗಿರೋ ಅಂಥದ್ದನ್ನೆಲ್ಲ ಗೌರಿ ಬಾಗ್ನಕ್ಕೆ ತಗೊಂಡು ನಮ್ಮ ಮನೆಯವರು ಬೇಕ್ರಿಲಿ ಏನೋ ತರ್ತೀನಿ, ಸಾರಿ ಬ್ರೆಡ್ಡು ಮತ್ತು ಬಿಸ್ಕೆಟ್ನ ತರ್ತೀನಿ ಅಂತ ಹೋದರು. ಸೊ ಹಾಗಾಗಿ ನಾವು ಕೂತಿದ್ವಲ್ಲ ಅಂತೇಳಿ ಹಾಗೆ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ ಅಷ್ಟೇ.
ಹೆಂಗ್ ತಂದು ಕೊಡ್ತಾಳೆ ನೀರ?
ಈ ನಿಧಾನಕ್ಕೆ ತಂದು ಕೊಡೋದಲ್ವೇ ಗುಂಡಿ.
ದಡ್ಡ ನೀನು.
ನೋಡು ಹಂಗೆ ಅಂತಂದು.
ಪ್ರಸನ್ನ.
ಹ್ಮ್ ಏನು ದಡ್ಡ ತಾನೇ ಅವನು?
ಅವನೇ ಯಾಕೆ ದಡ್ಡ ಆಗ್ತಾನೆ?
ನೋಡ, ನೀರ್ ತನಕ ನೋಡು.
ಅವನು ತಂದು ಕೊಡ್ತಾನೆ.
ಹ್ಮ್ ಎಲ್ಲ ಚೇರ್ಕೆ ಹಿಂಗೆ ಬಾಯಿಗೆ ತಿನ್ನುವಂತ ಇವಾಗ. ತಿನ್ಬಾರ್ದು ಬಾ ಇಲ್ಲಿ ಬನ್ನಿ, ನನ್ನ ಕಡೆ ಇಲ್ಲಿ ಬಾ.
ಬರ.
ಮಮ್ಮಿ ತಿನ್ಸಿದ್ರೆ ನಾನು ತಿನ್ನಿಸ್ತೀನಿ.
ಇಲ್ಲಿ ಪ್ರಸನ್ನ ಅವರು ಡಿಂಪುನ್ನ ಗದರಿಸ್ತಿದ್ರು, ಹಾಗಾಗಿ ಕೋಪ ಬಂತು ನನಗೆ. ಬೇರೆಯವ್ರ ಮುಂದೆಲ್ಲ ಡಿಂಪುಂಗೆ ಹೊಡೆಯೋದು ಬೈಯೋದು ಮಾಡಿದ್ರೆ ಇಷ್ಟ ಆಗಲ್ಲ. ಅದು ಯಾರೇ ಆಗಲಿ, ಹತ್ರದವರೇ ಆಗಿರಲಿ ದೂರದವರೇ ಆಗಿರಲಿ, ಬೇರೆಯವ್ರ ಮುಂದೆ ನನಗೆ ಡಿಂಪುನ್ನ ಏನಾದರೂ ಅನ್ನೋದು ಅಥವಾ ಎದುರಿಸೋದು ಈ ರೀತಿ ಎಲ್ಲ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ನಾವು ಅಂತಲ್ಲ, ಯಾರೂ ಕೂಡ ಆ ರೀತಿ ಮಾಡಬಾರ್ದು. ಸೊ ಹಾಗಾಗಿ ಸ್ವಲ್ಪ
ಹ್ಞೂ ಅತ್ತೆ
ಊಟ ಮಾಡಿ ಮಲ್ಗುವಂತೆ.
ಹೆಂಗೆ ಅನ್ನೋದು ಅತ್ತೆ ಊಟ ಮಾಡೋನು ಚಿನ್ನ ಈ ಕಡೆಗೆ ಅತ್ತೆ ಊಟ ಮಾಡೋನು ಕರಿ ಊಟ ಕರಿ ಹೆಂಗ್ ಕರಿಯೋದು?
ಹೇಳುವ ಬೀಳ್ತೀರಾ? ಬಂಗಾರಿ ಸೊಳ್ಳಿತಲ್ಲಿ ಮಸ್ಕಿಟೋ. ಬಿಶು ಮಾಡ್ತೇನೆ ನನ್ನ ಮಗಂಗೆ ಗುಂಡಿ.
ಹಾ.
ಜೊತೆ ಬೆಟ್ಟಿಂಗ್ ಆಡಿಯ ತಾನೆ?
ಕ-
ಅದಕ್ಕೆ ಅವ್ನ್ ಸೋಲ್ಸಕ್ಕೆ ಅಂತಾನೆ ಆ ಟೀಮ್ ಕಟ್ಟಿರೋದು.
ಡಿಶುಮ್ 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 ಅನ್ನು.
ನಿನ್ಗಿದೆಲ್ಲ ಅರ್ಥ ಆಗಕ್ಕಿಲ್ಲ ಬಿಡು.
ಏ,
ಚುಚ್ಚಿದ ಮಗರಿ.
ಚುಚ್ಚಿರಂತೆ ಬಿಡೋದು, ಇಲ್ಲೇ ಕಟ್ಟಾಕ್ಬಿಡ್ತೀನಿ ನಾನು ಅನ್ನ.
ಅಲ್ಲಿ ನೋಡಿ ಸರ್, ಮಟನ್ ಸಾರ್ ವಾಸನೆ ಮೂಗಿಗೆ ಬಡಿದ್ರೆ ಹಿಂಗಲ್ಲ, ನಾಲ್ಗೆಗೆ ಬಡಿದ್ರೆ ಹೆಂಗಿರ್ಬೇಡ.
ಹ್ಞೂ, ಚುಚ್ಚಿರಂತೆ ಅಷ್ಟೇ.
ನಾವು ಕೋಕೋಲೇನು ಕಿಸಿಲಿಲ್ಲ ಅಂದ್ರೆ ನಾಳೆ ಪಕ್ಕದ ಶಾಖೆಯಲ್ಲಿ ನಾವಿರ್ತೀವಿ ನೋಡಿ ಸರ್, ಹಳ್ಳಿಯವ್ರಿಗೆ ಯಾಮಾರ್ಸೋದ ನಿಮ್ಗೆ ಹೇಳ್ಕೊಡ್ಬೇಕಾ?
ಆಮೇಲೇನು? ಮಾಮಿಗೆ ಹೇಳ್ತೀನಿ, ಹುಷಾರನ್ನು. ಹುಷಾರನ್ನು.
ಏನು ಹಂಗಂದ್ರೆ?
ಹ್ಞೂ.
ನೀನೇ ಹೋಗು. ಅಲ್ಲೇನೋ ಗಲಾಟೆ ಆಯ್ತಿತ್ತಲ್ಲ, ನೋಡುವ ಅನ್ಕೊಂಡ್ ಬಂದೆ.
ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರತ್ತೆ ನಿಮಗೆ ಇವ್ರು ಯಾರು ಅಂತ. ಇವರು ನಮ್ಮ ಮನೆಯವರ ಅತ್ತೆಯ ಮೊಮ್ಮಗಳು. ನಮ್ಮ ಮನೆಯವರ ಅತ್ತೆಯವ್ರಿಗೆ ಕಾಯ್ಕೊ ಬಾಗ್ನ ಕೊಡೋಕೆ ಹೋಗಿದ್ದು ನಾವು. ಇಬ್ಬರೂ ಒಂದೇ ಮನೆಗೆ ಕೊಟ್ಟಿದ್ದಾರೆ, ಹಾಗಾಗಿ ಇಬ್ಬರಿಗೂ ಕೊಟ್ಟು ಒಂದೇ ದಿನ ತೊಗೊಂಡೋಗ್ಬಿಟ್ರೆ ಮುಗಿಯುತ್ತೆ ಅಂತ ಅಂದ್ಕೊಂಡು ತೊಗೊಂಡೋದ್ವಿ. ಬೆಳಗ್ಗೆ ಬೇಗನೆ ಹೊರಟಿದ್ವಿ ಆವಾಗಲೇ ಹೇಳ್ದಂಗೆ, ಆದರೆ ಏನು ಮಾಡಲಿ, ಲೇಟ್ ಆಗೋಯ್ತು. ಅವರು ಉಳ್ಕೊಳ್ರಿ ಅಂತಿದ್ರು. ನಾವು ಹಂಗೂ ಬೆಳಗ್ಗೆ ಪ್ರಸನ್ನ ಅವ್ರಿಗೆ ಹೇಳಿದ್ದೆ, ಫೋನ್ ಮಾಡಿ ಹೇಳಿರ್ರಿ ಬರ್ತೀವಿ ಅಂತೇಳಿ. ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡೋಣ ಅಂತೇಳಿ. ಡಿಂಪುನ ಅಂಗನವಾಡಿಗೆ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ಯಾಟರ್ಡೆ ಆಗಿರೋದ್ರಿಂದ ಮ ಬೇಗ ಬರ್ತಾನೆ ಅಂತೇಳಿ ಬೇಡ ಅವನನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಂಗನವಾಡಿಗೂ ಕೂಡ ಲೀವ್ನ ಹಾಕ್ಸಿ ಇವತ್ತು ಮನೇಲೇ ಇಟ್ಕೊಂಡ್ರೆ ಲೇಟ್ ಆಗೋಯ್ತು. ಅವನು ಹೋಗಿ ಆರಾಮಾಗಿ ಬರೋನು ನಾವು ಹೋಗೋ ಟೈಮ್ಗೆ. ವೀಡಿಯೋನ ಮಾಡಿಕೊಂಡು ಎಡಿಟಿಂಗ್ ಮಾಡಬೇಕಾದ್ರೆ ಹಿಂಗೆ ಮಧ್ಯದಲ್ಲಿ ಬಂದು ಮಾತಾಡಿ ಇರಿಟೇಟ್ ಮಾಡ್ತಾನೆ, ಹಾಗೆ ಡಿಸ್ಟರ್ಬ್ ಮಾಡ್ತಾನೇ ಇರ್ತಾನೆ ಹಗಲು ಮಾತಾಡ್ತಾ ಮಾತಾಡ್ತಾ. ಹಾಗಾಗಿನೇ ನಾನು ಎಷ್ಟೊಂದು ವೀಡಿಯೋಸ್ನ ಮಾಡ್ಕೊಂಡಿರ್ತೀನಿ, ಆದರೆ ವಾಯ್ಸ್ ಓವರ್ ಕೊಡೋಕ್ಕೆ ಈ ರೀತಿಯಾಗಿ ಮಾಡಿ ಎಲ್ಲ ಹಾಳು ಮಾಡ್ತಾನೆ ನನ್ನ ಮಗ.
ಅಂತ
ಇಲ್ಲಮ್ಮ, ಇವತ್ತೇ ಹೋಗ್ತೀವಿ.
ಹೋಗ್ರಂತ ಮತ್ತೆ ಎತ್ತರ ಬರಕ್ಕಾಗಲ್ವೇ?
ಹೊರಟಿದ್ದು ಎದ್ದರೆಯ ಹೊರಟು ಅಷ್ಟೊತ್ತಿಗೆ ಅಡ್ಕೆರ್ ಬಂದ್ರಾ?
ಹ್ಞೂ ಹ್ಞೂ ಕೊಟ್ರ ಅಡಿಕೆಯ?
ಹ್ಞೂ ಹ್ಞೂ ಹ್ಞೂ.
ಅವ್ರು ಕೊಟ್ರ? ನಿಮ್ಮ ಬಾವರುವೆ? ಎಷ್ಟೆಷ್ಟು ಕಾದು?
ಎಷ್ಟೋ ಹದಿಮೂರುವರೆ ಅಲ್ಲ, ಹದಿಮೂರು ಮುಕ್ಕಾಲು.
ಇಬ್ರಿಂದವ?
ಇಲ್ಲ, ಇನ್ನು ಕುಯ್ಯೋಕೆ ಅಡ್ಕೆಗೆ ಮಾತಾಡ್ಯಾರಷ್ಟೇ.
ಮಾತಾಡಿದ ಕುಯ್ಯಕ್ ಬಂದಲ್ವಾ?
ಹ್ಞೂ ಹ್ಞೂ.
ಅದಕ್ಕೆ ಕೇಳಿದೆ.
ನಮ್ಮ ಮಣ್ಣಿನ ಕೊಕ್ಕು ಖೋಖೋನ ನಂಬ್ಕೊಂಡು ಓದೋದನ್ನೇ ನಿಲ್ಸ್ಬಿಟ್ಟೆ ಸರ್.
ಅವ್ರಿಗೆ ಹಿಂಗೇನೆ ಸಲ ಸಲ ಹಿಂಗೆ ಮಾಡ್ತಾರೆ, ಬರ್ ಹಿಂಗೆ ಬರ್ತಾರೆ ಹಿಂಗೆ ಹೋಗ್ತಾರೆ ಅಂತ ಯಾವಾಗ ಹೋದ್ರೂ ಬೈತಾನೆ ಇರ್ತಾರೆ. ಆದರೆ ನಮಗೆ ಮನೆ ಹತ್ರ ನಮ್ಮ ಮನೆ ಹತ್ರ ಇದ್ದಂಗೆ ಆಗಲ್ಲ, ಹೋಗ್ಬಿಡ್ಬೇಕು, ಕೊಟ್ಟು ಬರ್ತಾ ಇರಬೇಕು ನಮಗೆ. ಆವಾಗ ಏನನ್ಸುತ್ತೆ ಅಂದರೆ ನಮ್ಮನೆ ಕೆಲಸನೂ ಆಗ್ತವೆ, ಓದೋ ಕೆಲಸನೂ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಇದು ನಮ್ಮ ಮನೆಯವರ ಹಿರೇ ಅತ್ತೆ ಮನೆ. ಇಲ್ಲಿ ಜೋಕಾಲಿ ಮೇಲೆ ಡಿಂಪು ಆಡ್ತಾ ಇದ್ದ. ಅಷ್ಟರಲ್ಲಿ ಬಂದ್ಲು ಇವಳು ಮತ್ತು ಡಿಂಪು ಇಬ್ಬರು ಜೊತೆಲೇ ಹೋಗಿದ್ದು. ಅವ್ನು ಕೂತ್ಕೊಂಡಿದ್ದ ನೋಡಿ, ಎಷ್ಟು ಹಠ ಮಾಡಿ ಇಳಿಸ್ತಾಳೆ ಅಂದರೆ ಇಳಿ ಇಳಿ ಅಂತ. ಅವನನ್ನು ಕೂರಕ್ಕೆ ಬಿಡಲಿಲ್ಲ ಅಲ್ಲಿ. ಆ ಡಿಂಪು ಕೂರಿಸ್ಕೊತೀನಿ ಅಂದ್ರೂ ಅವ್ಳು ಕೂತ್ಕೊಳಕ್ಕೆ ರೆಡಿ ಇಲ್ಲ. ಬಾ ಬಾ ಕರ್ಕೊಂಡೋಗಿ ಕೂರಿಸು, ಅವನನ್ನು ಇಳಿಸ್ಕ ಅಂತ ಹಿಂಸೆ ಕೊಡ್ತಾ ಇದ್ದಾಳೆ ನೋಡಿ. ನಾವು ಹೋಗಿ ಕೊಟ್ಟು ಎಲ್ಲ ಮುಗಿಸ್ಕೊಂಬರೋದ್ರೊಳಗಡೆ ಎಂಟು ಗಂಟೆ ಆಗಿತ್ತು. ಯಾವ ರೀತಿಯಾಗಿ ಕಾಣ್ತಾ ಇದ್ದೀನಿ ನೋಡಿ. ಹಾಗೆ ನಮ್ಮ ಮನೆಯವರ ಅತ್ತೆ ಮಗ್ ಮನೆಯಿಂದ ಬರೋದ್ರೊಳಗಡೆ ಎಂಟು ಗಂಟೆ ಆಗಿದೆ ನೋಡಿ. ಎಂಟು ಗಂಟೆನಾ, ಸಾರಿ, ಏಳು ಮುಕ್ಕಾಲು ಆಗ್ತಾ ಬಂದಿದೆ. ಮುಗಿಸ್ಕೊಂಡು ಬಂದು ಈಗ ವಿಡಿಯೋನ ಮಾಡ್ಕೋತಾ ಇದ್ದೆ. ಎಂಡಿಂಗ್ ವಿಡಿಯೋ ಕ್ಲಿಪ್ಪು ಸಲ ಸಲ ಹೀಗೆ ಆಗುತ್ತೆ. ನಾವು ಹೋಗಿ ಹೋಗಬೇಕಾದ್ರೆ ಮಾತ್ರ ವಿಡಿಯೋನ ಮಾಡ್ಕೊಂಡು ಹೋಗ್ತೀನಿ, ಮನೆಗೆ ಬಂದಾಗ ಫೈನಲ್ ಫಿನಿಶಿಂಗ್ ಟಚ್ ಕೊಡಲ್ಲ ಅಂತೇಳಿ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಏನು ಇನ್ನು ಎಲ್ಲ ಏನೆಲ್ಲ ತೊಗೊಂಡೋಗಿರ್ತಾರೆ, ನಾವು ಅದನ್ನೇ ಎಲ್ಲನೂ ತೊಗೊಂಡು ಹೋಗಿದ್ದು, ಕೊಟ್ಟು ಮುಗಿಸಿ ಬಂದಿದ್ದೀವಿ. ನಮ್ಮ ಮನೇಲಿ ಪಲ್ಲಿಗಳ ಕಾಟ ಜಾಸ್ತಿ. ಎಷ್ಟೇ ಹುಷಾರಾಗಿ ಏನೇ ಕ್ಲೀನ್ ಮಾಡಿದರೂ ಎಲ್ಲಾದರೂ ಒಂದು ಹತ್ರ ಪಲ್ಲಿ ಇದ್ದೇ ಇರುತ್ತೆ. ಹೊರ್ಗಡೆ ಮನೆ ಆಗಿರೋದ್ರಿಂದ ಏನೂ ಮಾಡೋಂಗಿಲ್ಲ. ತೋಟಕ್ಕೆ ಬಂದು ಮನೆ ಕಟ್ಕೊಂಬಿಟ್ಟು ಪಲ್ಲಿ ಹಾವು ಚೇಳು ಅಂತ ಹೆದ್ರ್ಕೊಂಡು ಕೂತ್ಕೊಂಡ್ರೆ ಜೀವನ ಆಗಲ್ಲ. ಸೊ ಹಾಗಾಗಿ ನೋಡಿ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಡಿಂಪು ಎಲ್ಲ ಆಲ್ರೆಡಿ ಹಾಸಿಗೆನ ಹಾಸಿ ರೆಡಿ ಮಾಡಿದ್ದಾನೆ. ಇವಾಗ ಏನಿದ್ರು ಮಲ್ಕೊಳ್ಳೋದಷ್ಟೇ ಕೆಲಸ.
ಎಲ್ಲ ಚಿನ್ನಮ್ಮ.
ನಿನ್ನೆ ನೋಡಿದ್ರೆ ಹಿಂಗೆ ಮಧ್ಯದಲ್ಲಿ ಕಮೆಂಟ್ ಪಾಸ್ ಆಗ್ತಾನೇ ಇರುತ್ತೆ ನಮ್ಮ ಡಿಂಪು ಕಡೆಯಿಂದ.
ಒನ್ ಡೇ ವಿಡಿಯೋನೂ.
ಹಾಗಾಗಿ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ನಮ್ಮ ಊರಿಗೆ ಹೋಗಿದ್ದೆ, ನಮ್ಮ ಅಜ್ಜಿ ಒಬ್ಬರು ಎಕ್ಸ್ಪೈರ್ ಆಗಿದ್ರು ಅಂತ. ಸೊ ಹಾಗಾಗಿ ಈ ವಿಡಿಯೋ ಇಲ್ಲ. ದಯವಿಟ್ಟು ಈ ವಿಡಿಯೋನ ನೋಡಿ. Thank you.